ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಈ ವರ್ಷದಲ್ಲಿ ಬಿಸಿಲು ಹೆಚ್ಚಾಗಿ ಕಂಡುಬರುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯ ಕಾವು ಸಹ ಹಂಗೆ ರಂಗೆ ರಂಗ ಏರುತ್ತಿದೆ. ಆದರೆ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ನಂದೀಪುರ ಹಾಗೂ ಬೀರ್ನಹಳ್ಳಿ ಗ್ರಾಮದ ಗ್ರಾಮಸ್ಥರು ಮಾತ್ರ ಈ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ನಾವು ಮತ ಹಾಕುವುದಿಲ್ಲ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಏಕೆಂದರೆ ಈ ಒಂದು ಭಾಗದಲ್ಲಿ ನಮಗೆ ಕೆರೆಗಳಿಗೆ ನೀರು ತುಂಬಿಸಲು ನಂದೀಪುರ ಪ್ರಮುಖವಾಗಿದ್ದು, ಸುಮಾರು ಸುತ್ತಮುತ್ತಲಿನಲ್ಲಿ ಎರಡು ಸಾವಿರ ಜನರು ಇಲ್ಲಿ ವಾಸ ಮಾಡುತ್ತಿದ್ದಾರೆ. ಹಾಗೆಯೇ ದನಕರುಗಳಿದ್ದಾವೆ, ಇವರಿಗೆ ನೀರು ಇಲ್ಲ. ಆದರೆ ರಾಜಕೀಯ ಪ್ರೇರಿತವಾಗಿ ಈ ಒಂದು ನಂದೀಪುರ ಗ್ರಾಮದ ಕೆರೆಯನ್ನ ಇಲ್ಲಿ ನಿರ್ಲಕ್ಷ್ಯ ತುಂಬುವುದಕ್ಕೆ ನಿರ್ಲಕ್ಷ್ಯ ತೋರ್ತಿದೆ ಎಂದರು. ಈ ವರ್ಷದಲ್ಲಿ ನಾವು ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೇವೆ ಎಂದು ಹೇಳಿದರು. ಈ ಸಲದಲ್ಲಿ ನಮ್ಮ ನಂದೀಪುರ ಗ್ರಾಮದ ಕೆರೆಯನ್ನ ನೀರು ತುಂಬಿಸಲು ಹೆಸರನ್ನ ಏನಾದರೂ ಸೇರಿಸದೇ ಇದ್ದರೆ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೇವೆ ಎಂದು ಎಚ್ಚರಿಕೆಯ ಗಂಟೆಯನ್ನು ನೀಡಿದ್ದಾರೆ.
ಅದರ ಜೊತೆಯಲ್ಲಿ ಬೀರ್ನಹಳ್ಳಿ ಆ ಒಂದು ಸರೌಂಡಿಂಗ್ ಎಪ್ಪತ್ತಾರು ಎಕರೆ ಒಂದು ಬೌಂಡ್ರಿ ಇರೋಂಥ ಒಂದು ಕೆರೆಗೆ ಅಲ್ಲಿ ತಗ್ಗಿನಹಳ್ಳಿಯಿಂದ ಈ ಕಡೆ ಪೂರ್ವ ಭಾಗಕ್ಕೆ ಬಂದರೆ ಬೀರ್ನಹಳ್ಳಿ, ನಂದೀಪುರ, ಈ ಕಡೆ ಕೊರಚಿರಟ್ಟಿ, ಈ ಕಡೆ ಲಂಬಾಣಿ ತಾನಿಗಳು, ಇಷ್ಟು ಊರಿಗೆ ನೀರು ಕೊಡೋಂಥ ಸೌಲಭ್ಯ ಇರೋದು ನಂದೀಪುರದ ಎಪ್ಪತ್ತಾರು ಎಕರೆ ಜಮೀನು. ಆ ಜಮೀನಿನೊಳಗೆ ಇದುವರೆಗೆ ಯಾವುದೇ ಒಬ್ಬ ಅಧಿಕಾರಿಗಳಾಗಲಿ, ರಾಜ್ಯ ಪ್ರತಿನಿಧಿಗಳಾಗಲಿ ಯಾರು ಇದರ ಬಗ್ಗೆ ಕ್ರಮ ತಾಂದಿಲ್ಲ. ಏಕೆಂದರೆ ಹಿಂದಿನಿದ್ದಂಥ ಸರ್ಕಾರದಲ್ಲಿ ಆ ಒಂದು ಪಟ್ಟಿಯಲ್ಲಿ ಸೇರಿಸ್ಬೇಕಾದ್ರೆ ಈ ಗ್ರಾಮದ ಪಟ್ಟಿಯನ್ನು ಬಿಟ್ಟು ಹೋಗಿದ್ದಾರೆ. ಇದರಲ್ಲಿ ನೂರರಲ್ಲಿ ತೊಂಬತ್ತಾರು ಪರ್ಸೆಂಟು ರೈತರಿದ್ದಾರೆ. ದನ ಕುರುಗಳು, ಕುರಿಗಳು, ಮೇಕೆಗಳು ಮತ್ತೆ ನೀರಾವರಿಗಳು ಇದೆಲ್ಲ ಮಾಡ್ಕೊಳಕ್ಕೆ ಸೌಲಭ್ಯ ಇರೋದು ಅದೊಂದು ಕೆರೆ. ಆದ್ರೆ ಅಂತ ಒಂದು ಕೆರೆನ ಬಿಟ್ಟರೆ ನಾವು ಎಲ್ಲಿ ಹೋಗ್ಬೇಕು ಸ್ವಾಮಿ ಈ ನೀರಿಲ್ಲ ಪರಿಸ್ಥಿತಿಯಲ್ಲಿ? ದಯಮಾಡಿ ಇನ್ನು ಮುಂದಿನ ದಿನಗಳಾದ್ರೆ ಈ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಮುಗಿಯೋದ್ರೊಳಗಾಗಿವೆ ಇದಕ್ಕೆ ಹೂಗೊಟ್ಟು ಜನಪ್ರತಿನಿಧಿಗಳು ಬಂದು ಈ ಜನಗಳ ಒಂದು ಕೋರಿಕೆ ಮೇರೆಗೆ ಆಶ್ವಾಸನೆ ನೀಡುವುದರ ಬದಲು ಲಿಖಿತವಾಗಿ ಹೇಳಿಕೆಯನ್ನು ನೀಡಿ ಅವರು ಈ ಒಂದು ಭರವಸೆಯನ್ನು ನೆರವೇರಿಸಿ ಕೊಟ್ಟರೆ ಮಾತ್ರ ನಾವು ಮತದಾನ ಮಾಡಲು ಶತಸಿದ್ಧ. ಇಲ್ಲದೆ ಹೋದ ಕಾರಣಕ್ಕೆ ಈ ಲೋಕಸಭಾ ಚುನಾವಣೆ ಯಾವುದೇ ಕ್ಯಾಂಡಿಡೇಟ್ಗಳು ಬರಲಿ, ಯಾವುದೇ ಒಂದು ಆಸೆ ಆಮಿಷಗಳಿಗೆ ಒಳಗಾಗದೆ ನಾವು ಬಹಿಷ್ಕರಿಸಲು ಶತಸಿದ್ಧ.
ನಾವು ಈ ಸಾರಿ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸುತ್ತಿದ್ದೇವೆ. ಯಾಕೆಂದ್ರೆ ನಮ್ಮ ಕೆರೆಗೆ ನೀರು ಕೊಡ್ತೀವಿ ಅಂತ ಹೇಳಿ ಎಪ್ಪತ್ತಾರು ಎಕರೆ ಕೆರೆ ಇದೆ, ಅದಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿ ಹಿಂದೆ ಬರೀ ಆಶ್ವಾಸನೆ ಕೊಟ್ಟು ಇವತ್ತಿನವರೆಗೂ ನೀರು ಬಿಡ್ತೀವಿ ಅಂತಲೇ ಆಗಲಿ ಇಲ್ಲ ಅಂತಲೇ ಆಗಲಿ ಅದ್ರ ಹೆಸರನ್ನು ಚೇಂಜ್ ಮಾಡಿ ಅದಕ್ಕೆ ಯಾವುದೇ ಸವಲತ್ತುಗಳನ್ನು ಕೊಟ್ಟಿಲ್ಲ. ಅಲ್ಲದೆ ನಂದೀಪುರದಿಂದ ತಗ್ನಳ್ಳಿಗೆ ಹೋಗೋಕ್ಕೆ ಒಂದು ರಸ್ತೆನೂ ಸಹ ಇವತ್ತಿನವರೆಗೂ ಮಾಡಿಲ್ಲ. ನಮಗೆ ಬಹಳ ತೊಂದರೆ ಆಗಿದೆ. ಅವರು ಏನಾದ್ರು ಬಂದು ನಮ್ಮ ಗ್ರಾಮಕ್ಕೆ ಏನು ನಮಗೆ ಹೇಳಿಕೆ ಕೊಡದೆ ಹೋದರೆ ನಾವು ಚುನಾವಣೆ ಬಹಿಷ್ಕಾರ ಮಾಡುವುದಂತೂ ಊರಿನ ಗ್ರಾಮಸ್ಥರೆಲ್ಲ ಒಟ್ಟಾಗಿ ನಾವು ಬಹಿಷ್ಕರಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುರುಮೂರ್ತಿ ಅಂತ ಹೇಳ್ಬಿಟ್ಟು ಕರವೇ ಯುವಸೇನೆ ಅಜ್ಜಂಪುರ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇರೋದು. ಇದೇ ಅಜ್ಜಂಪುರ ತಾಲೂಕು ನಂದೀಪುರ ಮತ್ತು ಬೀರ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಜನಸಂಖ್ಯೆ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ದನಕರುಗಳು, ಪ್ರಾಣಿ ಪಕ್ಷಿಗಳು ಇದೆ. ಇಲ್ಲಿ ಇರುವ ಸುಮಾರು ಎಪ್ಪತ್ತೆಂಟು ಎಕರೆ ಜಾಗದಲ್ಲಿರುವಂತಹ ಕೆರೆಗೆ ನೀರು ಬಿಡುವಂಥ ವ್ಯವಸ್ಥೆಯನ್ನು ಮಾಡಿಲ್ಲ ಇವರು. ಅಲ್ಲಿರುವಂತಹ ರೈತರು ಪ್ರತಿ ಸಲಿನೂ ಕೇಳ್ತಾ ಇದ್ದಾರೆ. ರಾಜಕಾರಣಿಗಳು ಮತ್ತು ಕೆಲವೊಬ್ಬ ಪ್ರಮುಖ ವ್ಯಕ್ತಿಗಳು ನಾವು ಈ ಸಲ ನೀರು ಬಿಡ್ತೀವಿ, ಈ ಸಲ ನೀರು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಸಲಿನೂ ಹೀಗೆ ಹೇಳ್ತಾ ಇದ್ರೆ ಇಲ್ಲಿ ರಾಜಕಾರಣ ಯಾಕೆ ಮಾಡ್ತಾ ಇದ್ದಾರೆ? ಅವ್ರಿಗೆ ರಾಜಕಾರ ರಾಜಕೀಯ ಮಾಡುವಂತಹ ರಾಜಕಾರಣಿಗಳು ಏನಕ್ಕೆ ಬೇಕಾಗಿದೆ? ನಮ್ಮ ಕುಂದುಕೊರತೆಗಳನ್ನು ನಾವು ಕೇಳ್ತೀವಿ ಅಂತಂದಮೇಲೆ ಅವರಿದ್ದು ಏನು ಪ್ರಯೋಜನ? ನಾವು ಯಾಕೆ ಇವರಿಗೆಲ್ಲ ಓಟ್ ಹಾಕಬೇಕು? ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರಾಗಿರಲಿ, ಸಾರ್ವಜನಿಕರಾಗಿರಲಿ ಈ ಥರ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ ಅಂತಂದಮೇಲೆ ಇಲ್ಲಿರುವಂತಹ ರಾಜಕೀಯ ನಾಯಕರಾಗಿರಲಿ, ರಾಜಕೀಯ ಪ್ರತಿನಿಧಿಗಳಾಗಿರಲಿ, ಜನಪ್ರತಿನಿಧಿಗಳಾಗಿರಲಿ, ಅಧಿಕಾರಿ ವರ್ಗದವರಾಗಿರಲಿ, ಇವರೆಲ್ಲ ಏನು ಕೆಲಸ ಮಾಡ್ತಾ ಇದ್ದಾರೆ? ಇವರೆಲ್ಲ ನಮಗೆ ಬೇಕಾ?
ಗ್ರಾಮಸ್ಥರ ಸಮಸ್ಯೆಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿ ವರ್ಗರು ಸ್ಪಂದಿಸುವರೇ?